ಇನ್ನು ಕಲಬುರಗಿಯಲ್ಲಿ ಭೀಮಾ ನದಿಯ ಆರ್ಭಟ ಇದೆ. ಎರಡು ದಿನಗಳಿಂದ ಧಾರಾಕಾರವಾಗಿ ಆ ಭಾಗದಲ್ಲಿ ಮಳೆ ಸುರಿತಾ ಇರೋದ್ರಿಂದ ಆ ಭಾಗದಲ್ಲಿ ಜನ ತತ್ತರಿಸಿ ಹೋಗಿದ್ದಾರೆ. ಮಳೆ ನಿರಂತರವಾಗಿ ಸುರಿತಾ ಇದೆ, ಧಾರಾಕಾರವಾಗಿ ಸುರಿತಾ ಇದೆ, ಜಲಾಶಯಗಳು ಭರ್ತಿಯಾಗಿದೆ, ನದಿಗೆ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಸದ್ಯಕ್ಕೆ ಉತ್ತರ ಕರ್ನಾಟಕದಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಮಲೆನಾಡು ಭಾಗದಲ್ಲಿ ಮಳೆ ಹೆಂಗಾಗುತ್ತೆ ಆ ರೀತಿ ಮಳೆ ಆಗ್ತಿರೋದ್ರಿಂದ ಆ ಭಾಗದ ಜನರಿಗೆ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುಲ್ಲಾಮಾರಿ ಜಲಾಶಯದಿಂದ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಭೀಮಾ ನದಿ ಪಾತ್ರದ ಗ್ರಾಮಗಳಿಗೆ ಜಲ ದಿಗ್ಬಂಧನ ಉಂಟಾಗಿದೆ. ಸಂಪರ್ಕ ಸೇತುವೆಗಳು ಜಲಾವೃತವಾಗಿದೆ, ಸಂಪರ್ಕ ಕಡಿತಗೊಂಡಿದೆ. ಚಿಂಚೋಳಿ ತಾಲೂಕಿನ ಹಲವು ಗ್ರಾಮಗಳಿಗೆ ಸಂಕಷ್ಟ ಎದುರಾಗಿದೆ. ಸುತ್ತಲೂ ನೀರು ನಿಂತು ಬಿಟ್ಟಿದೆ. ಹಾಗಾಗಿ ದ್ವೀಪ ತರ ಕಾಣಿಸ್ತಾ ಇದೆ ಗ್ರಾಮಗಳು. ಚಿಂಚೋಳಿಯ ಗಾರಂಪಳ್ಳಿ ಗ್ರಾಮ ಸೇಡಂ ತಾಲೂಕಿನಲ್ಲಿ ಮಳೆ ಅಬ್ಬರ ಇದೆ, ಜನ ಹೈರಾಣಾಗಿ ಹೋಗಿದ್ದಾರೆ. ಸಾಕಷ್ಟು ಗ್ರಾಮಗಳಲ್ಲಿ ದ್ವೀಪದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೇಡಂ ತಾಲೂಕಿನಲ್ಲೂ ಮಳೆ ಅಬ್ಬರ ಇದೆ, ಜನ ಹೈರಾಣಾಗಿ ಹೋಗಿದ್ದಾರೆ. ಹಲವು ಗ್ರಾಮಗಳಿಗೆ ಈಗ ಪ್ರವಾಹದ ಸಂಕಷ್ಟ ಎದುರಾಗಿದೆ. ಎರಡು ದಿನಗಳಿಂದ ನಿರಂತರವಾಗಿ ಮಳೆ ಕಲಬುರಗಿ ಭಾಗದಲ್ಲಿ ಸುರಿತಾ ಇದೆ. ಆ ಸೇತುವೆ ಮೇಲೆ ನೀರು ಹರಿತಿರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀವಿ. ಎಷ್ಟು ಫೋರ್ಸ್ ಆಗಿ ಹರಿತಾ ಇದೆ. ಇಂಥ ಸಂದರ್ಭದಲ್ಲಿ ಜನರಿಗೂ ಒಂದು ಕುತೂಹಲ ಇರುತ್ತೆ, ನಮ್ಮೂರಲ್ಲಿ ನೆರೆ ಬಂದಿದೆ, ಸೇತುವೆ ಮುಳುಗಡೆ ಆಗಿದೆ, ನೋಡ್ಕೊಂಬರೋಣ ಅಂತ. ಬಟ್ ಈ ಸಂದರ್ಭದಲ್ಲಿ ಸೇತುವೆ ದಾಟುವಂತ ಸಾಹಸವನ್ನ, ದುಸ್ಸಾಹಸವನ್ನ ಅಥವಾ ಹುಚ್ಚಾಟಗಳನ್ನ ಯಾರೂ ಮಾಡಕ್ ಹೋಗಬೇಡಿ. ಯಾಕಂದ್ರೆ ನೀರಿನ ಜೊತೆ ಬೆಂಕಿ ಜೊತೆ ಆಟ ಆಡಬಾರ್ದು ಅಂತ ಹೇಳ್ತಾರೆ. ಅದು ಎಷ್ಟು ಫೋರ್ಸ್ ಆಗಿ ಹರಿಯುತ್ತೆ ಅಂತ ಹೇಳಕ್ಕಾಗಲ್ಲ, ಯಾವ ಸಂದರ್ಭದಲ್ಲಿ ನೀರಿನ ಜೊತೆ ನಾವು ಕೊಚ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಇನ್ನೊಂದ್ ಕಡೆ ಜಮೀನು ಜಲಾವೃತವಾಗಿದೆ. ಭೀಮಾ, ಅಮರ್ಜಾ ಹೀಗೆ ಆ ಭಾಗದಲ್ಲಿರುವಂತ ನದಿಗಳು ಉಕ್ಕಿ ಹರಿತಾ ಇದೆ. ಇನ್ನೊಂದ್ ಕಡೆ ಆ ವಿಹಂಗಮ ನೋಟವನ್ನ ಗಮನಿಸ್ತಾ ಇದ್ದೀವಿ. ಸದ್ಯಕ್ಕೆ ಎಲ್ಲಿ ನೋಡಿದ್ರು ನೀರು ಕಲಬುರಗಿ ಭಾಗದಲ್ಲಿ ಕಾಣಿಸ್ತಾ ಇದೆ. ಸಾಕಷ್ಟು ಜಮೀನುಗಳು ಜಲಾವೃತವಾಗಿದೆ, ಜಮೀನುಗಳಿಗೆ ಜಲ ದಿಗ್ಬಂಧನ ಆಗಿದೆ, ಬೆಳೆ ಹಾನಿಯಾಗಿದೆ. ಈ ನಿಟ್ಟಿನಲ್ಲಿ ರೈತರು ಕೂಡ ಈಗ ಕಂಗಾಲಾಗಿ ಹೋಗಿದ್ದಾರೆ. ಇನ್ನು ಸುತ್ತಲೂ ನೀರು ನಿಂತ್ಬಿಟ್ಟಿದೆ, ಮನೆ ಸುತ್ತಲೂ, ಅಂದ್ರೆ ಇಡೀ ಗ್ರಾಮವನ್ನ ನೀರು ಆವರಿಸ್ಬಿಟ್ಟಿದೆ. ಹಾಗಾಗಿ ಇಡೀ ಗ್ರಾಮ ಸದ್ಯಕ್ಕೆ ದ್ವೀಪ ತರ ಆಗ್ಬಿಟ್ಟಿದೆ, ಎಲ್ಲೂ ಕನೆಕ್ಟಿವಿಟಿ ಅನ್ನೋದೇ ಇಲ್ಲ. ಮತ್ತೆ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ಈ ಪ್ರವಾಹದ ನೀರಿನಲ್ಲೂ ಕೂಡ ಏರಿಕೆ ಆಗ್ತಾ ಇದೆ. ಇನ್ನು ಕಲಬುರಗಿ ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟ ಇದೆ. ಚಿಂಚೋಳಿ ತಾಲೂಕಿನ ಕರ್ಚಖೇಡ ಗ್ರಾಮದ ಹಳ್ಳ ಭರ್ತಿಯಾಗಿದೆ. ಕರ್ಚಖೇಡ ಗ್ರಾಮಕ್ಕೆ ನೀರು ನುಗ್ಗಿದೆ. ಗ್ರಾಮದ ಹಲವು ಮನೆಗಳಿಗೆ, ದೇವಸ್ಥಾನಗಳಿಗೆ ನೀರು ನುಗ್ಗಿದೆ. ಹಳ್ಳದ ನೀರು ಗ್ರಾಮಕ್ಕೆ ನುಗ್ಗಿದ ಹಿನ್ನೆಲೆಯಲ್ಲಿ ರಾತ್ರಿಯಿಡೀ ಆ ಭಾಗದಲ್ಲಿ ಜನ ಪರದಾಟವನ್ನು ಪಟ್ಟಿದ್ದಾರೆ. ಇಡೀ ಗ್ರಾಮವನ್ನೇ ಆವರಿಸ್ಕೊಂಡ್ಬಿಟ್ಟಿದೆ ಕರ್ಚಖೇಡ ಹಳ್ಳದ ನೀರು. ಕಲಬುರಗಿ ಭಾಗದಲ್ಲಿ ಪ್ರವಾಹದ ಪರಿಸ್ಥಿತಿ ಹೆಂಗಿದೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಅರುಣ್. ಅರುಣ್, ಈಗಲೂ ಮಳೆ ಬರ್ತಾ ಇದೆ ಅಲ್ಲಿ, ನಮಗೆ ದೃಶ್ಯಗಳಲ್ಲಿ ನಾವು ಅಬ್ಸರ್ವ್ ಮಾಡಬಹುದು. ಸದ್ಯಕ್ಕೆ ಕಲಬುರಗಿ ಭಾಗದಲ್ಲಿ ಯಾವ ತಾಲೂಕಿನಲ್ಲಿ ಜಾಸ್ತಿ ಎಫೆಕ್ಟ್ ಆಗಿದೆ ಮತ್ತೆ ಜಿಲ್ಲಾಡಳಿತ ಬೇಕಾದಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದೆಯಾ? ಹವಾಮಾನ ಇಲಾಖೆ ಇನ್ನು ಎಷ್ಟು ದಿನ ಅಲರ್ಟ್ ಮಾಡಿದೆ?
ಹೌದು ಶರ್ಮಿತಾ, ನಂತರ ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಈ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಏನು ಹೊಲಗದ್ದೆಗಳಿಗೆ, ಗ್ರಾಮಗಳ ನೀರು ನುಗ್ಗಿದ್ರಿಂದ ಅವಾಂತರನ ಸೃಷ್ಟಿಯಾಗಿರುವಂಥದ್ದು. ಚಲ್ ಕೆಲವು ಗ್ರಾಮಗಳಂತಂದ್ರೆ ಇಡೀ ಗ್ರಾಮವೇ ಜಲ ದಿಗ್ಬಂಧನ ದಿಗ್ಬಂಧನ ಆಗಿರುವಂಥದ್ದು. ಆ ಕಲಬುರಗಿ ಜಿಲ್ಲೆಯ ಏನು ಚಿತ್ತಾಪುರ ತಾಲೂಕಾ, ಜೇವರ್ಗಿ ಮತ್ತು ಅಫ್ಜಲ್ಪುರ್ನಲ್ಲಿ ಭೀಮಾ ನದಿಯ ಈ ಪ್ರವಾಹದಿಂದ ಜನರಿಗೆ ತ ಸಂಕಷ್ಟ ಬಂದರೆ, ಈತ ಏನಂತಂದ್ರೆ ಅಮರ್ಜ ಮತ್ತೆ ಬೆಣ್ಣೆತೊರ ಡ್ಯಾಮ್ನಿಂದ ಏನು ಚಿಂಚೋಳಿ ಭಾಗದ ಏನು ತಾಲೂಕುಗಳಿದೆ, ಗ್ರಾಮಗಳಿದೆ, ಆ ಗ್ರಾಮಗಳಿಗೆ ಏನು ಡ್ಯಾಮ್ ಏನು ಡ್ಯಾಮ್ ನೀರಿನಿಂದಾಗಿ ಸಾಕಷ್ಟು ತೊಂದರೆಗಳನ್ನಾಗ್ತಾ ಇದೆ. ಲಕ್ಷಾಂತರ ಏನು ಕೃಷಿ ಭೂಮಿ ಈಗ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಏನು ಭೀಮಾ ನದಿಗೆ ಮಹಾರಾಷ್ಟ್ರದಿಂದ ಮೂರು ಲಕ್ಷ ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಬಿಡೋದ್ರ ಮೂಲಕ ಆ ಒಂದು ಭೀಮಾ ನದಿಗೆ ಪ್ರವಾಹ ಭೀತಿ ಎದುರಾಗಿರುವಂಥದ್ದು. ಆ ಭೀಮಾ ತೀರದಲ್ಲಿರುವಂತಹ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಏನು ಪ್ರವಾಹದ ಆತಂಕ ಉಂಟಾಗಿದೆ. ಹಾಗಾಗಿ ಜಿಲ್ಲಾಡಳಿತ ಯಾರು ಕೂಡ ಏನು ನದಿ ಪಾತ್ರಕ್ಕೆ ತೆರಳದಂತೆ ಸೂಚನೆಯನ್ನ ಕೂಡ ನೀಡಿರುವಂಥದ್ದು. ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಈ ಪ್ರವಾಹ ಪ್ರದೇಶಗಳಿಗೆ ಭೇಟಿ ನೀಡುವುದರ ಮೂಲಕ ಜನರಿಗೆ ಏನು ಸಾಂತ್ವನ ಹೇಳುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಎಲ್ಲಿ ಯಾವ್ಯಾವ ಗ್ರಾಮಗಳಿಗೆ ನೀರನ್ನು ನುಗ್ಗುವಂತ ಸಂಭವ ಇದೆ ಅಂತಹ ಜನರನ್ನ ಅಲ್ಲಿಂದ ಬೇರೆಡೆ ಸ್ಥಳಾಂತರ ಮಾಡಲು ಕೂಡ ಜಿಲ್ಲಾಡಳಿತ ಸಜ್ಜಾಗಿರುವಂಥದ್ದು. ಆ ಗ್ರಾಮಗಳು ಯಾರು ಏನಂತಂದ್ರೆ ಪ್ರವಾಹ ಬರುವಂತ ಭೀತಿ ಇರುವಂತ ಹಿನ್ನೆಲೆಯಲ್ಲಿ ಯಾವಾಗ ಏನು ಗ್ರಾಮಗಳು ಜಲಾವೃತ ಆಗಿ ಯಾವ ಮನೆಗಳು ಅದರಿಂದ ಎಫೆಕ್ಟ್ ಆಗುತ್ತೆ ಅಂಥವ್ರು ಕೂಡ ಏನು ಸುರಕ್ಷಿತ ಸ್ಥಳಗಳಿಗೆ ಅವರಿಗೆ ಸ್ಥಳಾಂತರ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅಲ್ಲದೆ ಏನಂತಂದ್ರೆ ಯಾರು ಯಾವ ಗ್ರಾಮಗಳಿಗೆ ಜಲಾವೃತ ಆಗಿದೆ, ಹಾಗಾಗಿ ಅವರಿಗೆ ಅಲ್ಲಿ ಏನಂತಂದ್ರೆ ಜನರಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನು ಕಾಳಜಿ ಕೇಂದ್ರಗಳನ್ನು ತೆಗೆದ್ರ ಮೂಲಕ ಅಲ್ಲಿ ಜನರಿಗೆ ಆಶ್ರಯನ ಜಿಲ್ಲಾಡಳಿತ ನೀಡಿರುವಂಥದ್ದು. ಏನು ಪ್ರವಾಹ ಬಂದಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಬ್ರಿಡ್ಜ್ಗಳೇನಿದಾವೆ ಸಂಪೂರ್ಣವಾಗಿ ಮುಳುಗಡೆ ಆಗಿರುವುದರಿಂದ ಈ ಏನು ಸಂಪ ಏನು ಗ್ರಾಮಗಳಿಗೆ ಕಲ್ಪ ಏನು ಸಂಪರ್ಕ ಕಲ್ಪಿಸುವಂತಹ ಸೇತುವೆಗಳು ಕೂಡ ಮುಳುಗಡೆ ಆಗಿರುವಂಥದ್ದು. ಏನು ಚಿಂಚೋಳಿ ತಾಲೂಕಾ ಮತ್ತೆ ಕಾಳಗಿ ತಾಲೂಕಾ ಸೇರಿದಂತೆ ಕಮಲಾಪುರ ತಾಲೂಕಾ, ಏನು ಚಿತ್ತಾಪುರ ಸೇರಿದ ಎಲ್ಲ ಗ್ರಾಮಗಳಿಗೂ ಕೂಡ ಈಗ ತಾಲೂಕುಗಳಲ್ಲಿ ಹಲವು ಏನಂತ ನೂರಾರು ಗ್ರಾಮಗಳೀಗ ಏನು ಜಲ ದಿಗ್ಬಂಧನಕ್ಕೆ ಒಳಗಾಗಿರುವಂಥದ್ದು. ಹಾಗಾಗಿ ಏನು ಈ ಒಂದು ಇನ್ನೂ ಕೂಡ ಮಳೆ ಮುಂದುವರಿಯೋದ್ರಿಂದ ಇನ್ನೂ ಹೆಚ್ಚಿನ ಪ್ರವಾಹ ಬರುವಂಥ ಭೀತಿ ಈಗ ಜನರನ್ನು ಕಾಡ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ಜಿಲ್ಲಾಡಳಿತ ಕೂಡ ಯಾವ್ಯಾವ ಏನು ಗ್ರಾಮಗಳು ಯಾರಾದರೂ ಸಿಕ್ಕಾಕೊಂಡ್ರೆ ಅವರನ್ನ ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಎಸ್ ಡಿ ಆರ್ ಎಫ್ ತಂಡವನ್ನು ಕೂಡ ಈಗ ರೆಡಿ ಮಾಡ್ಕೊಂಡಿರುವಂಥದ್ದು. Sharmita Shetty.
Thank you Arun Kumar ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.